ಈ ಊರಿನಲ್ಲಿ ಕಾಲಿಡುತ್ತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೊಂದು ಗತಿ ಕಾಣಿಸ್ಲೇಬೇಕು. ಆ, ಹೌದು, ನಾನು ಚಿಕ್ಕವಳಿದ್ದಾಗ ಈ ಊರು ಬಿಟ್ಟು ಹೋಗಿದ್ದೆ. ಈಗ ನನ್ನ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನು ಕೇಳ್ಬೇಕು?
ನಮ್ಮ ಅಣ್ಣ ಅಕ್ಕೆ ತೋಟಕ್ಕೆ ಬರ್ತಾನೆ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಹೊಟ್ಟೆ ಬೇರೆ ತುಂಬಾ ಹಸಿತಾ ಇದೆ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾವುಕಾರ ಜಯರಾಜನ ಜಮೀನು ಎಲ್ಲಿದೆ ಅಂತ ಸ್ವಲ್ಪ ತೋರಿಸ್ತೀರಾ?
ಜಯರಾಜ ಜಮೀನು ಇಲ್ಲೇ ಇದೆ ನನ್ನ ಮಣ್ಣು ಪಕ್ಕ ಮುನ್ನೂರು ಎಕರೆ ಇದೇ ಅವ್ರ ಜಮೀನು.
ಹಾ, ಇಲ್ಲಿ ಇದೆಯಾ? ಶಂಕರ್,
ಶೀಲಾ,
ಶಂಕರ್, ನೀನಿಲ್ಲಿ? ಏನಿದೆ ನಿನ್ ವೇಷ?
ಇದೇ ನಮ್ಮೂರು, ಇದೇ ನಮ್ಮ ತೋಟ. ನಮ್ಮ ಅಣ್ಣ ಅತ್ತಿಗೆ ಬರ್ತಾನೆ ಅಂತ ಹೇಳಿದ್ರು, ಅದಕ್ಕೆ ಅವ್ರಿಗೋಸ್ಕರ ಕಾಯ್ತಾ ಇದ್ದೆ. ನೀನೇ ನಿನ್ನೆ?
ಶಂಕರ್, ಇದೇ ನಮ್ಮ ಊರು. ಈ ಊರಿನ ಜಯರ ಸಾವುಕಾರ ನನ್ ಸ್ವಂತ ಅಣ್ಣ. ಹೌದು, ನೀನು?
ಇದೇ ನಮ್ಮ ತೋಟ, ನಮ್ಮ ಅಣ್ಣ ಅತ್ತಿಗೆಗೋಸ್ಕರ ಕಾಯ್ತಾ ಇದ್ದೆ.
ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಾವಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಆದ್ರೂ ನಮ್ಮಿಬ್ಬರ ಪ್ರೀತಿ ಮುರಿತು ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದುಗೂಡಿಸಿದ. I love you Shankar, I love
ನಿಲ್ಲು ಶೀಲಾ, ಇನ್ನು ಮುಂದೆ ನಮ್ಮ ಪ್ರೀತಿ ಮುಂದುವರಿಯೋದಿಲ್ಲ ಶೀಲಾ, ಮುಂದುವರಿಯೋದಿಲ್ಲ.
Shankar. ಏನ್ ಮಾತನಾಡ್ತಾ ಇದೀಯಾ? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನೋ ಆಸೆ, ಎಷ್ಟೆಷ್ಟ ಕನಸುಗಳು ಕಟ್ಟಿಕೊಂಡಿದೀವಿ ಅಂತ ಗೊತ್ತಲ್ಲ ನಿನ್ಗೆ?
ಗೊತ್ತು, ಆಸೆ ಪಟ್ಟಿದ್ದು ಗೊತ್ತು, ಕನಸು ಕಟ್ಟಿದ್ದು ಗೊತ್ತು. ಆದ್ರೆ ಅವಾಗ ನೀನ್ ಯಾರಂತ ನನಗ್ ಗೊತ್ತಿರ್ಲಿಲ್ಲ, ನಾನ್ ಯಾರಂತ ನಿನಗ್ ಗೊತ್ತಿರ್ಲಿಲ್ಲ. ಆದ್ರೆ ಇವಾಗ ನೀನು ಶ್ರೀಮಂತರ ಮನೆಯ ಸುಕನ್ಯಾಮಣಿ, ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಈ ಬಡವನ ಮನೆಗೆ ಬರುವೆಯ?
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ನಾವಿಬ್ರು ಮುಂಚೆ ಹೇಗಿದ್ವು ಈಗ್ಲೂ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಆಸ್ತಿನೂ ಬೇಡ. ನಡಿ ಶಂಕರ್, ಈಗ್ಲೇ ನಾವು ಬೆಂಗಳೂರಿಗೆ ಹೋಗೋಣ.
ನೋಡು ಶೀಲಾ, ಮೊದಲೇ ನಾವು ಬಡವರು, ಬಡವರ ಮನೆಯಲ್ಲಿ ಖಾರ ರೊಟ್ಟಿ ತಿಂದ ಬೆಳೆದ ಜನ ನಾನು. ಅಂತದ್ರಾಗ ನಿನ್ನಲ್ಲಿ ಕರ್ಕೊಂಡು ಹೋದ್ರೆ ಆ ದೇವರು ನನ್ನ ಮೆಚ್ತಾನ?
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರದು ಬಿ ಎ ಮುಗ್ದಿದೆ. ಯಾಗೋ ನಮ್ಮಿಬ್ಬರಿಗೂ ನೌಕರಿ ಆಯ್ತಂದ್ರೆ ನಾನ್ ಮೇಲು ನೀನ್ ಕೀಳು ಎನ್ನುವ ಭ್ರಮೆನೇ ಇರೋದಿಲ್ಲ. ಬಾ ಶಂಕರ್, ಈಗ್ಲೇ ಆದಷ್ಟು ಬೇಗ ಹೋಗೋಣ.
ಹಾಗಲ್ಲ ಶೀಲಾ, ಮೊದಲೇ ನಿಮ್ಮಣ್ಣ ಸೊಪ್ಪಿನವ ಜಯರಾಜ, ಅದರಾಗ ನಮ್ಮಣ್ಣ ಸಿಟ್ಟಿನವ ಅರ್ಜುನ. ಅವರಿಬ್ಬರ ಕೈಯಾಗ ಸಿಕ್ಕ ನಮ್ಮ ಪ್ರೀತಿ ಹುಲಿಯ ಬಾಯಾಗ ಮೇಕೆ ಸಿಕ್ಕಂತಾಗ್ಬಾರ್ದು.
ಶಂಕರ್, ನನ್ನ ಅಣ್ಣನ ಬಗ್ಗೆ ನೀನೇನು ಚಿಂತಿಸಬೇಡ. ಈ ವಿಷಯ ಆದಷ್ಟು ಬೇಗ ನನ್ನ ಅಣ್ಣನಿಗೆ ತಿಳಿಸುವ ಜವಾಬ್ದಾರಿ ನನಗಿರ್ಲಿ. ಒಟ್ಟಿನ ಮೇಲೆ ನೀವು ನನ್ನನ್ನು ಮದುವೆ ಆಗ್ತೀರಾ ತಾನೇ?
ನಿನ್ನ ಆಸೆನೇ ನನ್ನ ಆಸೆ.
ಆಯ್ತು ನನ್ನ ರಾಜ.